ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಮತ್ತೆ ಅವರ ಅಪ್ಪ ಅಮ್ಮ ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಅವ್ರ ಮಾವ ಬಂದು, ಯಾಕಮ್ಮ ಕಾವ್ಯ ಇಷ್ಟೊತ್ತಲ್ಲಿ ಮಳೇಲಿ ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆಗ ಅವ್ರ ತಮ್ಮ ಹೇಳ್ತಾರೆ, ಅಣ್ಣ ಅತ್ಗೆ ಮತ್ತೆ ರಾಜಿಬ್ರು ಕಾವ್ಯನ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಬಿಡಿ ಬಿಗ್ರೆ, ನಾನ್ ನಮ್ಮ ಮಗಳನ್ನ ಕರ್ಕೊಂಡ್ ಹೋಗ್ತೀನಿ ಅಂತ ಕಾವ್ಯ ಅವ್ರಪ್ಪ ಹೇಳ್ಬೇಕಾದ್ರೆ, ಅದೇ ಕರ್ಕೊಂಡ್ ಹೋಗ್ತೀರಾ ಈ ಮನೆ ಸೊಸೆನಾ? ನೀವು ಮದ್ವೆ ಮಾಡಿ ಕಳ್ಸೋವರ್ಗು ನಿಮ್ ಜವಾಬ್ದಾರಿ, ಆಮೇಲೆ ಇದೆಲ್ಲ ನಮ್ ಜವಾಬ್ದಾರಿ. ಅವಳು ನನ್ಗೆ ಈಗ ಮಗಳ್ ತರ, ಈಗ ನಾನು ಅವಳಿಗೆ ತಂದೆ ಸ್ಥಾನದಲ್ಲಿ ನಾನ್ ನಿಂತು ಹೇಳ್ತಾ ಇದ್ದೀನಿ, ನಡೀರಿ ಒಳಗೆ ಅಂತ ಕರ್ಕೊಂಡ್ ಬರ್ತಾರೆ ಸುಭಾಷ್ ಅವರು. ಕರ್ಕೊ ಬಂದಿ, ಅಪರ್ಣ ಏನ್ ಮಾಡ್ತಿದ್ಯಾ ಈ ಮಳೆಲಿ, ಈ ಮನೆ ಸೊಸೆನ ಹೊರ್ಗಡೆ ಯಾಕೆ ತಳ್ಳಿದೀರಾ ಅಂತ ಕೇಳ್ತಾ ಇರ್ತಾರೆ. ಅವಳು ಏನು ಮಾತಾಡ್ದಿರ ಹಾಗೆ ನಿಂತಿರ್ತಾಳೆ. ರಾಜ್ ಸಹ ಹೇಳೋದಿಕ್ ಹೋಗ್ತಾನೆ, ಸಾಕು ನಿಲ್ಸು ರಾಜ್, ನಿನ್ ಹೆಂಡ್ತಿನ ನೀನ್ ಪರವಾಗಿ ಮಾತಾಡ್ಬೇಕು, ನೋಡಿದ್ರೆ ನೀನೇ ಅವಳನ್ನ ಹೊರಗೆ ಹಾಕ್ಬಿಟ್ಟಿದ್ಯಲ್ಲ ಅಂತ ಅವ್ನ್ ಕೋಪದಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ರುದ್ರಾಣಿ ಕೇಳ್ತಾ, ಅಣ್ಣ ಅವಳು ಏನ್ ಮಾಡಿದ್ದಾಳೆ ಅಂತ ಗೊತ್ತಾ? ಅತ್ಗೆಗೆ ಅತ್ಗೆಗೆ ತುಂಬಾ ಬೇಜಾರ್ ಮಾಡ್ಸಿದಾಳೆ ಅವಳು, ಮಾತಾಡ್ಬಾರ್ದೆಲ್ಲ ಮಾತಾಡಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅವ್ರವ್ರು ಸರಿ ಮಾಡ್ಕೊಂತಾರೆ, ನೀವೆಲ್ಲ ಏನು ಎಂಟ್ರಿಫೀಲ್ಡ್ ಕೊಡೋದು, ಹಾಗಲ್ಲ ಅಣ್ಣ, ಅತ್ಗೆ ತುಂಬಾ ಬೇಜಾರಾಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇಂಥ ಜನಗಳನ್ನ ನಾವ್ ಇಟ್ಕೊಳ್ಳೋದು ಒಂದೇ, ಕಳ್ಸೋದು ಒಂದೇ ಅಣ್ಣ, ಕಳಿಸ್ಬಿಡೋಣ ಅಂತ ಹೇಳ್ತಾ ಇರ್ತಾಳೆ. ನಿನ್ ಮಾತ್ ಕೇಳಿನೇ ನನ್ನ ಹೆಂಡ್ತಿ ಈ ತರ ದುಳ್ಕಿ ನಿರ್ಧಾರ ತಗೊಂತಿದ್ದಾಳೆ, ನೀನು ಈ ವಿಚಾರಕ್ಕೆಲ್ಲ ಬರ್ಬೇಡ, ಸರಿ ಇರೋದಿಲ್ಲ ಅಂತ ಅವನೊಳಗೆ ವಾರ್ನ್ ಮಾಡ್ತಾ ಇರ್ತಾನೆ. ಆಗ ಹೋ ದೊಡ್ಡವರು ನೀವ್ ಇಲ್ಲೇ ಇದ್ದೀರಾ, ಯಾಕೆ ಈ ತರ ಮಾಡ್ತಾ ಇದ್ದೀರಾ, ನೀವ್ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಎಲ್ ಬಿಡ್ತಾರೆ ಹೇಳು ಸುಭಾಷ್, ನಿನ್ ಮಗ ನಿನ್ ಸೊಸೆ ನಮ್ ದೊಡ್ಡಸ್ಕೆನ ನಾವ್ರೇ ತಗೊಂಡ್ಬಿಟ್ಟಿದ್ದಾರೆ, ನಾವ್ ಏನ್ ತಡಿಯೋದಿಕ್ಕಾಗುತ್ತೆ ಹೇಳು ಅಂತ ಹೇಳ್ತಾ ಇರ್ತಾರೆ ಅವ್ರ ಅವ್ರಮ್ಮ. ಆಗ ಅವ್ರಿಗೆ ತುಂಬಾ ಬೇಜಾರಾಗಿ, ಕಾವ್ಯ ಯಾಕಮ್ಮ ನೀನ್ ಈ ತರ ಹೋಗೋದ್ ಸರಿಯಲ್ಲ, ನೀನು ಎಲ್ಲಾನು ಅರ್ಥ ಮಾಡ್ಕೊಂಡು ನೀನ್ ಏನು ಅಂತ ನಮಿಗ್ ಗೊತ್ತಿದೆ, ನೀನ್ ಯಾಕೆ ಈ ತರ ನಿರ್ಧಾರ ತಗೊಂಡು ಹೊರಗ್ ಹೋಗ್ತಿದ್ಯಾ, ಯಾವ್ದೇ ಕಾರಣಕ್ಕೂ ನೀನು ಈ ಮನೆಯಿಂದ ಅಲ್ಲಿಗೆ ಹೋಗ್ಬಾರ್ದು, ನಮ್ ಜವಾಬ್ದಾರಿ ನೀನು, ನಾನ್ ಹೇಳ್ತಿದ್ದೀನಿ ನಿಮ್ಮ ಅಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ಮನೆ ಒಳಗ್ ಹೋಗು ಅಂತ, ಅವ್ರ ಅಪ್ ಅವ್ರಿಗೆಲ್ಲ ನೀನೇನು ಎದ್ರುಕೊಂಬೇಡ ಹೋಗು ಅಂತ ಕಾವ್ಯನ ಒಳಗ್ ಕಳಿಸ್ತಾ ಇರ್ತಾರೆ. ರಾಜ್ ಹತ್ರ ಹೋಗ್ತಾಳೆ, ಅವನು ಪಕ್ಕಕ್ ಸರಿದ್ ಬಿಡ್ತಾನೆ. ಆಗ ಸರಿ ಕಾವ್ಯ ಅವ್ರ ಅಪ್ಪ ಅಮ್ಮ ಕೈದ್ ಮುಗೀತಾ ಇರ್ತಾರೆ. ಆಗ ಇಲ್ಲ ಇಲ್ಲ ನೀವ್ ಮಾಡ್ತಿರೋ ತಪ್ಪು, ನಿಮ್ ಮಗಳು ಯಾವಾಗೂ ನನಗ್ ಮಗಳೇ, ನೀವೇನು ಯೋಚನೆ ಮಾಡ್ಬೇಡಿ, ಏನೇ ಆದ್ರೂ ನಾನ್ ಅದಕ್ ಹೊಣೆ ಅಂತ ಹೇಳಿ ಅವ್ರಿಗೆ ಒಂದ್ ಧೈರ್ಯ ಕೊಟ್ಟಿ ಕಳಿಸ್ತಾರೆ. ಇನ್ನೀ ಕಡೆ ಕಾವ್ಯಂಗೆ ತುಂಬಾ ಬೇಜಾರಾಗಿ ಅಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅವ್ರ ಅಪ್ಪ ಅಮ್ಮನ್ಗೆ ಅಯ್ಯೋ ಏನು ನನ್ ಮಗಳು ಜೀವನ ಈ ತರ ಆಗ್ತಿದ್ಯಲ್ಲ ಅಂತ ಯೋಚನೆನೂ ಸಹ ಮಾಡ್ತಾ ಇರ್ತಾರೆ. ರಾಜ್ ಸಹ ಏನು ಈ ತರ ನಿರ್ಧಾರ ತಗೊಂಡ್ಬಿಟ್ನಲ್ಲ ಅಂತ ಅವನು ಒಬ್ನೇ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ ಬೇಜಾರಾಗ್ ಕೂತಿರ್ತಾಳೆ ಅವ್ರ ಗಂಡನ್ ಮಾತ್ ಕೇಳಿ. ಆಗ ಯಾಕ್ರಿ ಈ ತರ ನಿರ್ಧಾರ ತಗೊಂಡ್ರಿ, ಕಾವ್ಯ ಈ ಮನೆಯಿಂದ ಹೋಗಿದ್ರೆ ಸರಿ ಇರೋದು, ನೀವ್ ಯಾಕ್ ಬಂದ್ ತಡದ್ರಿ ಅಂತ ಕೇಳ್ತಾ ಇರ್ತಾರೆ. ಆಗ ಅವಳೇನ್ ತಪ್ಪು ಮಾಡಿದಾಳೆ ಅಂತ ನೀವ್ ಈ ತರ ಮಾಡ್ತಾ ಇದ್ದೀರಾ, ಅವಳು ಏನ್ ಮಾಡಿದ್ರು ಸರಿಯಾಗೇ ಮಾಡ್ತಾಳೆ, ನಿಮಗೆ ಅವಳನ್ನ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ, ಒಂದಲ್ಲ ಒಂದಿನ ನೀನ್ ಅರ್ಥ ಮಾಡ್ಕೊಂತೀಯ ಅಪರ್ಣ, ಅಲ್ಲಿವರೆಗೂ ಟೈಮ್ ಬರುತ್ತೆ ಹೇಳ್ತಾ ಇರ್ಬೇಕಾದ್ರೆ ಯಾವತ್ತೂ ಟೈಮ್ ಬರಲ್ಲ ಕಣ್ರಿ, ಅವಳು ಯಾವತ್ತೂ ನನ್ ಸೊಸೆ ಆಗೋದಿಕ್ಕೆ ಆಗಲ್ಲ, ಅದಕ್ ಕಾರಣನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಕಾವ್ಯ ಏನ್ ಇವ್ರು ಇಷ್ಟೊತ್ತಾಯ್ತು ಹೊರಗಡೆನೆ ನಿಂತಿದಾರಲ್ಲ ಅಂತಾನು ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ಕನಕ ಮನೆಯಲ್ಲಿ ಅಪ್ಪುಗೆ ಆ ವಿಚಾರ ತಿಳಿದು ಬೇಜಾರಾಗ್ ಕೂತಿರ್ತಾಳೆ. ಆಗ ಅಲ್ಲ ಕಣ್ರಿ, ಈಗ ಊಟ ಮಾಡ್ರಿ, ಇದೇ ತರ ನೀವು ಹಸ್ಕೊಂಡಿದ್ರೆ ಸರಿ ಹೋಗಲ್ಲ, ನೀವು ಫಸ್ಟೇ ಶುಗರ್ ಪೇಷಂಟ್ ಬೇರೆ ಅಂತ ಅವ್ರ ಗಂಡಂಗೆ ಹೇಳ್ಬೇಕಾದ್ರೆ ನನ್ ಮಗಳು ಜೀವನ ಹಾಗಿದ್ರೆ ಹೇಗೆ ಊಟ ಮಾಡೋ ಮನ್ಸ್ ಬರುತ್ತೆ ಅಂತ ಅವ್ರು ತುಂಬಾ ಬೇಜಾರಾಗಿರ್ತಾರೆ. ಅಲ್ಲ ಅಮ್ಮ, ಆ ತರ ಹೊರ್ಗಡೆ ಹಾಕಿದ್ಮೇಲೆ ನೀನು ನಮ್ಮ ಅಕ್ಕನ ಮನೆ ಕರ್ಕೊಂಬರೋದ್ ಬಿಟ್ಟು ಮತ್ತೆ ಅಲ್ಲಿ ಯಾಕೆ ಬಿಟ್ ಬಂದೆ, ನಿನ್ಗೇನ್ ಅಷ್ಟು ಬುದ್ಧಿ ಬೇಡವಾ ಅಂತ ಅಪ್ಪು ಕೇಳ್ಬೇಕಾದ್ರೆ, ಆ ತರ ಅಲ್ಲ, ಅವಳು ಈ ಮನೆಯಿಂದ ಆ ಮನೆಗೆ ಹೋದ್ಮೇಲೆ ಅವಳ ಮನೆ ಅದೇ ಆಗುತ್ತೆ, ಈಗ ನಾನ್ ಮಾಡಿರೋ ಜವಾಬ್ದಾರಿನ ಮಾಡಿದೀನಿ, ನೀನ್ ಇದ್ರಲ್ಲೆಲ್ಲ ಮಧ್ಯ ಬರ್ಬೇಡ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ರೀ, ಈ ತರ ನನ್ ಮಗಳು ತುಂಬಾ ಕಷ್ಟ ಪಡ್ತಿದ್ದಾಳೆ ಕಣ್ರಿ, ನಾನ್ ಮದ್ವೆ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ನಾ ಅಂತ ಕನಕ ಸಹ ಅಳ್ತಾ ಇರ್ತಾಳೆ. ಇನ್ನೀ ಕಡೆ ಕಾವ್ಯ ರಾಜ್ ಹತ್ರ ಮಾತಾಡೋಣ ಅಂತ ಹೋಗ್ತಾ ಇರ್ತಾಳೆ. ರಾಜ್ ಹತ್ರ ಹೋಗಿ ಮಾತಾಡೋದಿಕ್ಕೆ ಹೋಗಿ ನಿಂತ್ಕೊಂತಾಳೆ. ಅವನಿಗೆ ಕೋಪ ಬಂದು ಆ ಕಡೆ ತಿರ್ಕೊಂತಾನೆ. ರೀ, ನಾನ್ ಹೇಳೋದ್ನ ಸ್ವಲ್ಪ ಕೇಳ್ರಿ, ನಂದೇ ತಪ್ಪು ರೀ, ಆಯ್ತು, ನೀವಿನ್ನೂ ನನ್ನ ಹತ್ರ ಮಾತಾಡ್ಬೇಕಾಗಿತ್ತು, ನಾನೇ ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಅವನಿಗೆ ಕೋಪ ಬಂದು ಕೈನ ಹೊಡ್ಕೊಂಡ್ ಬಿಡ್ತಾನೆ. ಅದ್ರಿಂದ ಬ್ಲಡ್ ಕೈಯಿಂದ ಬ್ಲಡ್ ಸಹ ಬರ್ತಾ ಇರುತ್ತೆ. ರೀ ಯಾಕ್ರಿ ಈ ತರ ಕೆಲ್ಸ ಮಾಡ್ಕೊಂಡ್ರಿ ಅಂತ ಕೇಳ್ಬೇಕಾದ್ರೆ ಅವನಿಗೆ ಕೋಪ ಬಂದು ರೂಮಲ್ಲಿ ಕುತ್ಕೊಂಡಿರ್ತಾನೆ. ಅವಳಿಗೆ ಏನಪ್ಪ ಮಾಡೋದೀಗ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ರಾಜಿನ ನಿದ್ದೆ ಮಾಡ್ತಾ ಇರ್ತಾನೆ. ಕೈಯಿಂದ ಬ್ಲಡ್ ಬರ್ತಾ ಇರೋದ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗಿ ಫಸ್ಟ್ರೇಟ್ ಮಾಡ್ತಾ ಇರ್ತಾಳೆ. ಯಾಕೆ ಇವ್ರು ಈ ತರ ಮಾಡ್ಕೊಂತಿದ್ದಾರೆ ಅಂತ ತುಂಬಾ ದಿಗ್ಲಿಂದ ಅವಳು ಸಹ ಅವ್ರ ಗಂಡನ ಪಕ್ಕದಲ್ಲೇ ಅವ್ರ ಗಂಡನ ಹತ್ರನೇ ಅವಳು ಹತ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅಪರ್ಣ ಅಲ್ಲಿ ನಡೆದಿರೋ ಸನ್ನಿವೇಶನ ನೋಡಿ ಬೇಜಾರಾಗಿರ್ತಾಳೆ. ಆವಾಗ ಕಾವ್ಯ ಬಂದು ಬರ್ಬೋದಾ ಅತ್ತೆ ಒಳಗೆ ಅಂತ ಕೇಳ್ಬೇಕಾದ್ರೆ, ಯಾವುದೇ ಕಾರಣಕ್ಕೂ ನೀನ್ ಆ ವಸ್ತುನ ದಾಟಿ ನಮ್ ರೂಮ್ ಒಳಗ್ ಬರ್ಬೇಡ ಅಂತ ಅವಳು ಶಪಥ ಮಾಡ್ತಾ ಇರ್ತಾಳೆ. ಈಗ ಬಂದಿರೋ ವಿಚಾರ ಏನ್ ಹೇಳು ಅಂತ ಅವಳು ವಸ್ಲು ದಾಟ್ದಿರೋ ಹಾಗೆ ಕೇಳ್ತಾ ಇರ್ತಾಳೆ. ಅಲ್ಲ ಅತ್ತೆ, ಆಯ್ತು ಅತ್ತೆ, ನಂದೇ ತಪ್ಪು, ಕ್ಷಮೆ ಕೇಳೋಣ ಅಂತ ಬಂದೆ ಅಂದ. ನನಗ್ ಗೊತ್ತು, ಓ ನೀನೀಗ ನನ್ನ ಕ್ಷಮೆ ಕೇಳಿದ್ರೆ ನನ್ ಮಗ ನಿನ್ ಜೊತೆ ಚೆನ್ನಾಗಿರ್ತಾನೆ ಅಂತ ಹೇಳ್ ಕಳ್ಸಿದ್ನಾ ಅಂತ ಅವಳು ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗಲ್ಲ ಅತ್ತೆ, ನಾವೆಲ್ಲ ಮಕ್ಳು, ನಾವ್ ತಪ್ಪು ಮಾಡಿದ್ರೆ ನೀವೇ ತಿದ್ದಿ ತೀಡ್ಬೇಕು, ಹಾಗಂತ ನೀವ್ ಹಿಂಗ್ ಬೇಜಾರ್ ಮಾಡ್ಕೊಂಡಿರೋದ್ ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ನಿನ್ಗೇನೇ ಹೇಳು, ನಾನ್ ಯಾವಾಗೂ ನಾನು ನಾನು ನನ್ ಮಗ ಹೇಗಿರ್ಬೇಕೋ ಹಾಗೆ ಇರ್ತೀವಿ. ಅವನಿಗೆ ಮನುಷ್ಯತ್ವ ಅನ್ನೋದಿದೆ, ಅದಕ್ಕೆ ಅವ್ನು ನೀನ್ ಏನೇ ಮಾಡಿದ್ರು ಸಹಿಸ್ಕೊಳ್ತಾ ಹೋಗ್ತಿದ್ದಾನೆ. ಅರೆ ನನಗಿಲ್ಲ, ನನ್ ಮಗ ನೋಡಿದ್ರೆ ನನ್ಗೆ ತುಂಬಾ ಬೇಜಾರಾಗುತ್ತೆ, ನಿನ್ನಂತವಳನ್ನ ನನ್ ಸೊಸೆಯಾಗಿ ಕರ್ಕೊ ಬಂದಿರೋದ್ ನನ್ ತಪ್ಪು ಅಂತ ಅವಳಿಗೆ ಅವಳೇ ಹೇಳ್ಕೊಂತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ, ನೀನ್ ಯಾವುದೇ ಕಾರಣಕ್ಕೂ ನೀನ್ ಈ ಮನೆ ಸೊಸೆ ಆಗಕ್ಕಾಗಲ್ಲ, ಇವ್ರು ಏನೋ ನಿನ್ಗೆ ಈ ಮನೆಯವ್ರು ನಿನ್ಗೆ ಇರೋಸ್ ಇರ್ಸೋದ್ರಿಂದ ನೀನ್ ಇಲ್ಲಿದ್ಯಾ ಅಂತ ಅವಳು ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಕೃಷ್ಣನ ಹತ್ರ ಬಂದು ಬೇಡ್ಕೊಂತಾಳೆ, ಯಾಕಪ್ಪ ಕೃಷ್ಣ, ನೀನ್ ಎಷ್ಟೋ ಯುದ್ಧಗಳನ್ನ ನೀನು ಮಾಡಿದ್ಯಾ, ನಿನ್ ತಮ್ಮನ್ ಕೈಲೂ ಸಹ ಮಾಡ್ಸಿದ್ಯಾ, ನನಗ್ ಯಾಕಪ್ಪ ಈ ತರ ಯುದ್ಧಗಳು ಕೊಡ್ತಾ ಇದ್ಯಾ, ಈಗ ನಿನಗ್ ತುಂಬಾ ಖುಷಿನಾ, ಇನ್ನೂ ನನ್ ಬದುಕಲ್ಲಿ ಏನೇನ್ ನೋಡ್ಬೇಕಪ್ಪ, ನೀನೇ ಎಲ್ಲದಕ್ಕೂ ನನ್ ಧೈರ್ಯ ಕೊಡ್ಬೇಕು, ನಿನ್ ತರ ನಾನ್ ಶಕ್ತಿಶಾಲಿ ಆಗ್ಬೇಕು ಅಂತ ಅವಳು ನಮಸ್ಕಾರ ಮಾಡ್ಕೊಂತಾ ಇರ್ತಾಳೆ. ಏನೇ ಕಷ್ಟ ಬರ್ಲಿ ನನ್ ಗಂಡನ ನಾನ್ ಯಾವತ್ತೂ ಬಿಟ್ಟೋಗಲ್ಲ, ಇದೇ ಈ ಮನೇನೆ ನನಗೆ ಸ್ವಂತ ಅಂತ ಅವಳು ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಎಲ್ಲದಕ್ಕೂ ನೀನೇ ನನ್ ಬೆನ್ನಿಂದ ಇರಪ್ಪ ಅಂತ ಬೇಡ್ಕೊಂತಾ ಇರ್ತಾಳೆ. ಇನ್ನಿ ಕಡೆ ರಾಜ್ ಮಲ್ಗಿ ಎದ್ ನೋಡ್ತಾನೆ, ಕೈಗೆ ಫಸ್ಟ್ ಏಡ್ ಹಾಕಿರೋದನ್ನ ನೋಡಿ ಅವನು ಬಿಚ್ಚೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಕಾವ್ಯ ಅವಾಗ ಬಂದು ಯಾಕ್ರಿ ಈ ತರ ಬಿಚ್ತಾ ಇದ್ದೀರಾ ಅಂತ ಕೇಳ್ಬೇಕಾದ್ರೆ ಅವನೇನು ಹೇಳ್ದಿರಾ ಹಾಗೆ ಸುಮ್ನೆ ನಿಂತಿರ್ತಾನೆ. ಅದೇ ಟೈಮಲ್ಲಿ ಕಾಲ್ ಬರುತ್ತೆ, ಹಾ ಬರ್ತಾ ಇದ್ದೀನಿ ನನ್ನ ಆಫೀಸ್ಗೆ ಅಂತ ಹೇಳಿ ಅವನು ಹೊರಟ್ಬಿಡ್ತಾನೆ. ಇನ್ನ ಇನ್ನಿ ಕಡೆ ಅನಾಮಿಕಾ ಕಲ್ಯಾಣ್ಗೆ ಫೋನ್ ಮಾಡಿ, ಏನ್ ಕವಿಯವರೇ ಕವಿತೆ ಬರೆದ್ರಾ, ಎಲ್ಲಿ ನೀವು ಕವಿತೆ ಬರೆದ್ರೆ ನಾನ್ ನಿಜವಾಗ್ಲೂ ಕಾಣಿಸ್ಕೊಂತೀನಿ ನಿಮಗೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಹೋ ಹೌದಾ, ಹಾಗಾದ್ರೆ ನಾನು ಇವತ್ತೇ ಸ್ಟಾರ್ಟ್ ಮಾಡ್ಬಿಡ್ತೀನಿ, ನಾಳೆನೇ ಸಿಕ್ಬಿಡ್ತೀರಾ ಅಂತ ಅವನ್ ಕುತೂಹಲದಿಂದ ಕಾಯ್ತಾ ಇರ್ತಾನೆ. ಇನ್ನಿ ಕಡೆ ಕಾವ್ಯ ಅವ್ರ ತವ್ರ ಮನೆಗೆ ಹೋಗ್ಬೇಕು ಅಂತ ಹೊರಟಿರ್ತಾಳೆ. ಹೇಗಪ್ಪ ಕೇಳೋದು, ನಿನ್ನೆ ಎಲ್ಲ ಶ್ರಾದ್ದ ಅಂತ ಆಗಿದೆ, ಮತ್ತೆ ನಾನೀಗ ಹೋಗ್ತೀನಿ ಅಂದ್ರೆ ಯಾರಾದ್ರೂ ತಡೀತಾರ ಅಂತ ಯೋಚನೆ ಮಾಡ್ತಾ, ತಾತ ಅವ್ರೆ ನಾನು ನಮ್ ತವ್ರ ಮನೆಗೆ ಹೋಗ್ಬೇಕು, ಇನ್ನೇನು ವಿನಾಯಕ ಚೌತಿ ಬರ್ತಿದೆ, ಅಷ್ಟ್ರೊಳಗ್ ನಾನು ಕಾಂಟ್ರಾಕ್ಟ್ ತಗೊಂಡಿರೋದನ್ನ ಮುಗಿಸ್ಕೊಡ್ಬೇಕು, ಅವರಿಗೆ ಒಂದ್ ಸಹಾಯ ಆಗುತ್ತೆ ಅಂತ ಕೇಳ್ತಾ ಇರ್ತಾಳೆ. ಆಗ ಸ್ವಪ್ನ ಬಂದಿ, ಇಷ್ಟೆಲ್ಲ ರಾಧ ಅಂತ ಆದ್ರೂ ಮತ್ತೆ ಹೋಗ್ತಿದ್ಯಾ, ಅವ್ರು ಹೇಗಾದ್ರೂ ಮಾಡ್ಕೊಳ್ಳಿ ನಿನಗೇನು ಅಂತ ಹೇಳ್ತಾ ಇರ್ತಾಳೆ. ನಿನ್ ಬಿಟ್ಟಂಗ್ ನಾನ್ ಬಿಡೋದಿಕ್ಕಾಗಲ್ಲ ಅಕ್ಕ, ನನಗೆ ನಮ್ಮಪ್ಪ ಅಮ್ಮನೇ ಜಾಸ್ತಿ ಹೊತ್ತಿ ಸಾಕಿದ್ದಾರೆ, ನಿಂತರ ಬಿಟ್ರೆ ನನಗೂ ನಿನಗೂ ಹೋಲಿಕೆ ಇಲ್ಲ, ನಾನ್ ಯಾವತ್ತೂ ನಾನು ನಮ್ಮ ಅಪ್ಪ ಅಮ್ಮನ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಪರ್ಣ ಅದನ್ನ ಕೇಳಿಸ್ಕೊಂಡು ಕೋಪ ಮಾಡ್ಕೊಂತಾ ಇರ್ತಾಳೆ. ಇನ್ನಿ ಕಡೆ ತಾತವ್ರೆ ಹೊರಡ್ಬೋದಾ ಅಂತ ಕೇಳಿದಾಗ, ನನಗೆ ಈ ಮನೇಲಿ ದೊಡ್ಡಸ್ಕೆ ಅನ್ನೋದಿಲ್ಲ ಅಮ್ಮ, ಎಲ್ಲ ನಿಮ್ಮ ಅತ್ತೆಯವರು ಕಿತ್ಕೊಂಡ್ಬಿಟ್ಟಿದ್ದಾರೆ, ಅವ್ರನ್ನ ಕೇಳ್ಕೊಂಡು ನೀನ್ ಹೊರಡ್ಬೋದು ಅಂತ ಕೇಳಿದಾಗ, ಯಾಕ್ ತಾತ ಅವ್ರೆ ಹಾಗಂತೀರಾ, ನಿಮಗ್ ಯಾರು ಎದುರು ಉತ್ತರ ಕೊಡ್ತಾರೆ, ಯಾರು ಕೊಡಲ್ಲ ತಾತ ಅವ್ರೆ, ನೀವು ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳ್ದ. ಯಾಕ್ ಮಾವ ಈ ತರ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ ಅಪರ್ಣ. ಇನ್ನೇನ್ ಅಪರ್ಣ, ಈ ಮನೆಗೆ ದೊಡ್ಡ ಈ ಮನೆಗ್ ದೊಡ್ಡವರು ನನ್ನ ಯಜಮಾನ್ರು, ಅವರು ಈ ವಂಶದ ಗೌರವ ಅವರು, ನೀವೆಲ್ಲರೂ ಸೇರಿ ನನ್ ಗಂಡನ್ನ ಅವಮಾನ ಮಾಡಿದೀರಾ ನೆನ್ನೆ. ಅಲ್ಲ ಕಾವ್ಯ ಏನ್ ಮಾಡಿದ್ಲು ಅಂತ ನೀನ್ ಈ ತರ ಮಾಡ್ದೆ? ಅಲ್ಲ ಅಷ್ಟು ನೈಟ್ ಹೊತ್ತಲ್ಲಿ ಅವಳಿಗ್ ಮಳೆಯಲ್ಲಿ ಈ ತರ ಶಿಕ್ಷೆ ಕೊಟ್ಟಿದ್ದೀರಲ್ಲ, ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಸ್ವಲ್ಪ ಯೋಚನೆ ಮಾಡಿ ತಿಳಿಯೋದ್ನ ಕಲೀರಿ ಅಂತ ಅವ್ರ ಅತ್ತೆ ಬೈತಾ ಇರ್ತಾರೆ. ಹಾಗಲ್ಲ ಅತ್ತೆ, ನಾನು ಏನಾದ್ರೂ ತಪ್ಪು ಮಾಡ್ದ ಅಂತ ಕೇಳಿದಾಗ, ನೀನು ತಪ್ಪು ಮಾಡಿದ್ನೋ ಬಿಟ್ನೋ ಗೊತ್ತಿಲ್ಲ, ರಾಜ್ನ ನೋಡಿ ಕಲಿ, ಅವನ್ಗಾದ್ರೂ ಸ್ವಲ್ಪ ಮನುಷ್ಯತ್ವ ಅನ್ನೋದಿದೆ, ನಿನಿಗಾದ್ರೂ ಇದೆಯಾ ಅಂತ ಅವ್ರಿಗೆ ಬೈತಾ ಇರ್ತಾರೆ. ಆಗ ಅವ್ರ ತಾತ ಒಂದ್ ನಿರ್ಧಾರ ತಗೊಂಡು, ನೀನು ಯಾವ್ದಕ್ಕೂ ಹಿಂಜರಿಬೇಡ ಕಾವ್ಯ, ನೀನ್ ಹೇಳ್ದೆ ಅಲ್ವಾ ಮಾಡ್ಕೊಡ್ಬೇಕು, ನಮ್ಮ ಅಪ್ಪ ಅಮ್ಮಂಗ್ ಸಹಾಯ ಮಾಡ್ಬೇಕು ಅಂತ, ಅದೇ ಮಾತಿನ ಬೆಲೆ ಮೇಲೆ ನೀನ್ ಹೋಗಿ ಆ ಕಾರ್ಯನ ಮುಗಿಸ್ಬೋದು ಅಂತ ಹೇಳಿ ಕಳಿಸ್ತಾರೆ. ತುಂಬಾ ಧನ್ಯವಾದ ತಾತ, ಹೋಗ್ಬಿಟ್ ಬರ್ತೀನಿ ಅಂತ ಕಾವ್ಯ ಏನೋ ಹೊರಡ್ತಾಳೆ. ಇನ್ನಿ ಕಡೆ ರಾಜ್ಗೆ ಕ್ಲೈಂಟ್ ಅವ್ರು ಕಾಲ್ ಮಾಡಿ, ಅದೇ ಮಿಡಲ್ ಕ್ಲಾಸ್ ಅವ್ರ ಡಿಸೈನ್ಸ್ ರೆಡಿ ಆಗಿದೆಯಲ್ಲ, ಅದ್ ನಂಗೆ ತುಂಬಾ ಇಷ್ಟ ಆಯ್ತು, ಈ ನಿಮ್ ಡಿಸೈನ್ಸ್ ಅವ್ರನ್ನ ಕರ್ ನಿಮ್ ಡಿಸೈನ್ ಅವ್ರನ್ನ ಕರ್ಕೊಂಡ್ ಬನ್ನಿ, ಅದ್ರಲ್ಲಿ ನಾನು ಸ್ವಲ್ಪ ಕರೆಕ್ಷನ್ ಮಾಡಿಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವನಿಗೆ ಸರಿ ಸರ್ ಆಯ್ತು ನಾನು ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೀಗ ಕಾವ್ಯ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ. ಮತ್ತೆ ರಾಹುಲ್ ಮತ್ತೆ ರುದ್ರಾಣಿ ಇನ್ನ ಏನಾದ್ರೂ ಅನಾಹುತನ ಸೃಷ್ಟಿಸ್ತಾರ? ಈ ಕಡೆ ನೋಡಿದ್ರೆ ರಾಜ್ ಆಫೀಸ್ಗೆ ಕಾವ್ಯನ ಕರಿಬೇಕು ಅಂತ ಅವ್ರ ಕ್ಲೈಂಟ್ ಹೇಳಿದ್ದಾರೆ. ಅವ್ನ್ ಕರ್ಕೊಂಡ್ ಹೋಗ್ತಾನ ಅನ್ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.